ಶ್ರೀ ಗುರುಗಾಥಾ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ. ಇಪ್ಪತ್ತೊಂಬತ್ತನೆಯ ಅಧ್ಯಾಯ. ಮಂತ್ರಾಕ್ಷತೆಯೊಳಗೆ ಬೆಳ್ಳಿ ಪಾದುಕೆ. ಸಮುದ್ರರಾಜನು ಮದೋನ್ಮತ್ತನಾದನೆಂದರೆ ಆತನು ಯಾರ ಮಾತನ್ನು ಕೇಳುವವನಲ್ಲ. ಮಹಾತ್ಮರ ವೇದಿಕೆಯ ರಕ್ಷಣೆಗಾಗಿ ಶ್ರೀ ಗುರುಗಳು ಸಾಗರದ ಅಲೆಗಳನ್ನು ತಡೆದ ಪರಿ ಅತ್ಯದ್ಭುತವಾಗಿದೆ. ಈ ಘಟನೆಯು ನಡೆದದ್ದು ಹೀಗೆ ಕೇಳು. ಶ್ರೀ ಗುರುನಾಥರು ಇಂತಹ ಜ್ಞಾನಶಕ್ತಿಯೇ ಆಗಿದ್ದರು. ಅವರು ಆಧ್ಯಾತ್ಮಿಕವಾಗಿ ಪರಿಪೂರ್ಣ ವ್ಯಕ್ತಿ ಮಾತ್ರವಲ್ಲ, ಪರಿಪೂರ್ಣ ಬೆಳಕು ಆಗಿದ್ದರು ಎಂಬ ಅಂಶವನ್ನು ಅವರ ಹತ್ತಿರವಿದ್ದು ಗುರುವಿನ ಮಹಿಮೆ ಅರಿತವರು ಅನುಭವಕ್ಕೆ ತಂದುಕೊಂಡಿದ್ದರು. ಒಮ್ಮೆ ಶ್ರೀ ಗುರುನಾಥರು ತಮ್ಮ ಭಕ್ತರಲ್ಲಿ ಕೆಲವರನ್ನು ಕುರಿತು ಪಕ್ಕದ ರಾಜ್ಯದ ಸಮುದ್ರದ ತೀರದಿಂದ ತೀರಾ ಹತ್ತಿರವೇ ಇರುವ ಗುರುಗಳ ವೇದಿಕೆಗೆ ನೀವು ಹೋಗಿ ಬರುತ್ತೀರೇನ್ರಯ್ಯ, ಒಂದು ಕೆಲಸ ಆಗಬೇಕಿದೆ ಎಂದು ಕೇಳಿದರು. ಆಗ ಅವರ ಭಕ್ತರುಗಳು, ಆಗಲಿ ಹೋಗಿ ಬರುತ್ತೇವೆ ಹೇಳಿ ಗುರುಗಳೇ ಎಂದರು. ಸರಿ, ಹಾಗಾದರೆ ಇಂದೇ ನೀವು ಪ್ರಯಾಣ ಬೆಳೆಸಿ ಹಾಗೂ ಈ ತೆಂಗಿನಕಾಯಿಯನ್ನು ಇಟ್ಟುಕೊಳ್ಳಿ. ನೀವು ಆ ಸ್ಥಳವನ್ನು ತಲುಪಿದ ಮೇಲೆ ಸಮುದ್ರ ತೀರದಲ್ಲಿ ನಿಂತು ಈ ತೆಂಗಿನಕಾಯಿಯನ್ನು ಹಿಮ್ಮುಖವಾಗಿ ಎಷ್ಟು ದೂರಕ್ಕೆ ಎಸೆಯಲು ಸಾಧ್ಯವೋ ಅಷ್ಟು ಜೋರಾಗಿ ಗುರುಗಳ ವೇದಿಕೆಯ ಕಡೆಗೆ ಎಸೆಯಬೇಕು ಹಾಗೂ ಅಲ್ಲೊಂದು ಗುರುತನ್ನು ಮಾಡಿ ಬರಬೇಕು. ಈ ಕೆಲಸ ನಿಮ್ಮಿಂದ ಆಗುತ್ತದೆಯೇ ಎಂದರು. ಎಲ್ಲರೂ ಗುರುಗಳ ಮಾತಿಗೆ ಸಮ್ಮತಿಸಿದರು. ಗುರುಗಳಿಂದ ತೆಂಗಿನಕಾಯಿ ಪಡೆದ ಗುರುಭಕ್ತರು ರೈಲಿನಲ್ಲಿ ಪ್ರಯಾಣ ಬೆಳೆಸಿದರು. ನಿಗದಿತವಾದ ಆ ಸ್ಥಳವನ್ನು ಅವರು ತಲುಪಿದರು. ತಮ್ಮ ಎಲ್ಲ ನಿತ್ಯ ವಿಧಿಗಳನ್ನೂ ಮುಗಿಸಿ ಗುರುಗಳ ಆದೇಶದಂತೆ ಆ ತೆಂಗಿನಕಾಯಿಯನ್ನು ಹಿಡಿದು ಗುರುಗಳ ವೇದಿಕೆಯ ಬಳಿಗೆ ಬಂದು ವೇದಿಕೆಗೆ ಪೂಜೆ ಸಲ್ಲಿಸಿದರು. ನಂತರ ಸಮುದ್ರ ತೀರದೆಡೆಗೆ ನಡೆದು ಶ್ರೀ ಗುರುನಾಥರನ್ನು ಧ್ಯಾನಿಸುತ್ತಾ ಸಮುದ್ರದ ತೀರದಲ್ಲಿ ನಿಂತು ಹಿಮ್ಮುಖವಾಗಿ ಗುರುಗಳ ವೇದಿಕೆಯತ್ತ ತೆಂಗಿನಕಾಯಿಯನ್ನು ತಮ್ಮ ಶಕ್ತಿ ಮೀರಿ ಜೋರಾಗಿ ಎಸೆದರು. ಗುರುನಾಥರು ಹೇಳಿದಂತೆ ಅವರು ತೆಂಗಿನಕಾಯಿ ಬಿದ್ದ ಸ್ಥಳದಲ್ಲಿ ಒಂದು ಗುರುತು ಮಾಡಿ ವಾಪಸ್ಸು ಪ್ರಯಾಣ ಬೆಳೆಸಿದರು. ಗುರು ನಿವಾಸಕ್ಕೆ ಬಂದು ಎಲ್ಲವನ್ನೂ ತಿಳಿಸಿದರು. ಗುರುಗಳು ಸಂತೋಷಪಟ್ಟರು. ಕೆಲವು ದಿನಗಳಲ್ಲಿ ಆ ಸಮುದ್ರ ತೀರದ ಪ್ರದೇಶಗಳಲ್ಲಿ ಬಿರುಗಾಳಿ ಎದ್ದು ಸಮುದ್ರದ ಅಲೆಗಳು ಬೋರ್ಗರೆದು ಭಾರಿ ಅನಾಹುತವನ್ನುಂಟು ಮಾಡಿತು. ಸಮುದ್ರದ ಅಲೆಗಳು ರುದ್ರನರ್ತನ ಮಾಡುತ್ತಾ ಅಪಾರ ಹಾನಿಯನ್ನುಂಟು ಮಾಡಿತು. ಆದರೆ ಶ್ರೀ ಗುರುನಾಥರು ಹೇಳಿದಂತೆ ಶಿಷ್ಯರು ತೆಂಗಿನಕಾಯಿ ಜೋರಾಗಿ ಎಸೆದು ಗುರುತು ಮಾಡಿ ಬಂದಿದ್ದರಷ್ಟೆ.
ಅಲ್ಲಿ ಒಂದು ಅದ್ಭುತ ಅಚ್ಚರಿ ನಡೆದಿತ್ತು. ಸಮುದ್ರದ ಅಲೆಗಳು ಆ ರೀತಿ ಗುರುತು ಮಾಡಿದ್ದ ಸ್ಥಳದಿಂದ ಮುಂದಕ್ಕೆ ಬಂದಿರಲಿಲ್ಲ. ಹಾಗಾಗಿ ಅಲ್ಲಿ ಅನಾಹುತ ತಪ್ಪಿತು. ಗುರುವರ್ಯರ ವೇದಿಕೆಗೆ ಹಾಗೂ ಸಮೀಪವಾಸಿಗಳಾದ ಜನರಿಗೆ ಯಾವುದೇ ಅಪಾಯವೂ ಉಂಟಾಗಿರಲಿಲ್ಲ. ಆ ಸ್ಥಳಕ್ಕೆ ಲೌಕಿಕ ರಕ್ಷಣೆ ಒದಗಿತ್ತು. ಇದು ಗುರುದೃಷ್ಟಿಗೆ ತಿಳಿದಿತ್ತು. ಆದರೂ ಆ ಶಿಷ್ಯರನ್ನು ಮತ್ತೆ ಅದೇ ಸ್ಥಳಕ್ಕೆ ಕಳುಹಿಸಿ, ನೀವು ಮಾಡಿದ ಗುರುತಿನಿಂದ ಮುಂದಕ್ಕೆ ಸಮುದ್ರದ ಅಲೆಗಳು ನುಗ್ಗಿ ಬಂದಿದೆಯೇ ಹೇಗೆ ನೋಡಿ ಬನ್ನಿ ಎಂದು ಕಳುಹಿಸಿದರು. ಇವರುಗಳು ಸಮುದ್ರ ತೀರಕ್ಕೆ ಹೋಗಿ ನೋಡುತ್ತಾರೆ. ಇವರು ಗುರುತು ಮಾಡಿ ಬಂದಿದ್ದ ಸ್ಥಳದಿಂದ ಮುಂದಕ್ಕೆ ಅಲೆಗಳು ನುಗ್ಗಿ ಬಂದಿರಲಿಲ್ಲ. ಇದನ್ನು ಕಂಡ ಗುರುಭಕ್ತರಿಗೆ ಪರಮಾಶ್ಚರ್ಯವಾಯಿತು. ಗುರು ಮಹಿಮೆಯನ್ನು ನೆನೆದು ಮಾತೆ ಹೊರಡದಂತಾಯಿತು. ಗುರುವಿನ ಕೃಪೆ ಬಹಳ ದೊಡ್ಡದು. ಎಂತಹ ಪ್ರಕೃತಿ ವಿಕೋಪಗಳನ್ನಾದರೂ ಗ್ರಹಿಸಿ ಪರಿಹಾರ ಕಂಡುಕೊಳ್ಳಲು ಮುಂದಾಗುವ ಸಾಮರ್ಥ್ಯ ಅವರಿಗಿರುತ್ತದೆ. ಅದಕ್ಕೆ ಬಲವತ್ತರವಾದ ಕಾರಣವಿರಬೇಕಾಗುತ್ತದೆ. ಇದನ್ನೆಲ್ಲ ಅರಿಯದೆ ಗುರು ಎಂದರೆ ನಮ್ಮಂತೆಯೇ ಇರುವ ಮಾನವ ಎಂದು ನಾವು ಭಾವಿಸುತ್ತೇವೆ. ಗುರುವು ದೇಹವಲ್ಲ, ಗುರುವು ತತ್ವ. ಎಲ್ಲೆಲ್ಲೂ ತುಂಬಿರುವುದೇ ತತ್ವ. ಆ ತತ್ವವನ್ನು ಅಷ್ಟು ಸುಲಭವಾಗಿ ಅರಿಯಲು ಸಾಧ್ಯವಿಲ್ಲ. ಇದಕ್ಕೆ ಗುರುವಿನ ಕೃಪೆ ಒಲುಮೆ ಬೇಕು. ಇಂತಹ ಗುರುವಿನ ಕೃಪೆ ಪಡೆದ ಶಿಷ್ಯನೇ ಧನ್ಯ ಮಾನ್ಯ. ಗುರುಭಕ್ತಳಾದ ಯುವತಿಯ ಕೈಗೆ ಬಂದ ಫಲಮಂತ್ರಾಕ್ಷತೆಯಲ್ಲಿ ಗುರುಕಾರುಣ್ಯದ ದಿವ್ಯ ವಸ್ತುವೇ ಅಡಗಿತ್ತು. ಅದನ್ನವಳು ಅರಿಯದಾಗಿದ್ದಳು. ಇದನ್ನು ದಿವ್ಯ ದೃಷ್ಟಿಯಿಂದ ಗುರುತಿಸಿ ತಿಳಿಸಿದವರು ಶ್ರೀ ಗುರುನಾಥರು. ಇದೊಂದು ಬಲು ಅಪರೂಪದ ಸ್ವಾರಸ್ಯಕರ ಪ್ರಸಂಗ. ಇದನ್ನು ಶ್ರವಣ ಮಾಡು. ಏಕಲವ್ಯನನ್ನು ನಾವೆಲ್ಲರೂ ಬಲ್ಲೆವು. ಮಹಾಭಾರತದ ಉತ್ಕೃಷ್ಟ ಪಾತ್ರಗಳಲ್ಲಿ ಅವನ ಪಾತ್ರವೂ ಒಂದು. ಗುರುವಿನ ಮೂರ್ತಿಯನ್ನು ನಿರ್ಮಿಸಿ ಪೂಜಿಸಿ ಶ್ರದ್ಧಾಭಕ್ತಿ ಸಮರ್ಪಿಸಿ ಬಿಲ್ವಿದ್ಯೆಯನ್ನು ಶ್ರದ್ಧೆ ಏಕಾಗ್ರತೆಯಿಂದ ಕಲಿತು ಮಹಾವೀರನಾದ. ಬಲಗೈ ಹೆಬ್ಬೆರಳನ್ನೇ ಗುರುದಕ್ಷಿಣೆಯೆಂದು ಸಮರ್ಪಿಸಿದ. ಇಲ್ಲಿ ಏಕಲವ್ಯನ ಗುರುಭಕ್ತಿ ಲೋಕೋತ್ತರವಾದುದು. ಮಹಾಭಾರತ ಕಾಲದಲ್ಲಿ ಗುರುಭಕ್ತ ಎಂದು ಯಾರನ್ನಾದರೂ ಗುರುತಿಸುವುದಾದರೆ ನಾವು ಏಕಲವ್ಯನನ್ನೇ ಗುರುತಿಸಬೇಕು. ಲೌಕಿಕರಾದ ನಾವೂ ಕೂಡ ಒಬ್ಬ ಗುರುವಿನಲ್ಲಿ ದೃಢನಿಷ್ಠೆ, ಶ್ರದ್ಧೆ, ಭಕ್ತಿಯನ್ನು ಹೊಂದಿರಬೇಕು. ಆಗ ನಾವು ಗುರುಪ್ರಸಾದವಾಗಿ ಅದ್ಭುತ ಅಲೌಕಿಕ ಅನುಭವಗಳನ್ನು ಪಡೆಯುತ್ತೇವೆ. ಇದುವೇ ನಾವು ಕಾಪಾಡಿಕೊಳ್ಳಬೇಕಾದ ಮಹಾನಿಧಿ.
ಒಮ್ಮೆ ಅವಧೂತ ಗುರುಗಳ ಪರಮ ಭಕ್ತಳಾದ ಯುವತಿಯೋರ್ವಳು ಸಂಗಡಿಗರೊಡನೆ ಮಂತ್ರಾಲಯಕ್ಕೆ ತೆರಳಿದಳು. ಅವರೆಲ್ಲರೂ ರಾಯರ ಬೃಂದಾವನ ದರ್ಶನದಿಂದ ಧನ್ಯತಾ ಭಾವ ತಾಳಿದರು. ನಂತರ ಮಂತ್ರಾಕ್ಷತೆ ಪಡೆಯಲು ಸರತಿ ಸಾಲಿನಲ್ಲಿ ನಿಂತರು. ಸಾಲು ಅತ್ಯಂತ ದೊಡ್ಡದಾಗಿತ್ತು. ಈಕೆ ಸರತಿ ಸಾಲಿನಲ್ಲಿ ಹಿಂದೆ ಇದ್ದಳು. ಈಕೆಯ ಸಂಗಡಿಗರು ಕೊಂಚ ಮುಂದೆ ಇದ್ದರು. ಆಗ ಒಂದು ವಿಸ್ಮಯದ ಘಟನೆ ನಡೆಯಿತು. ಓರ್ವ ಸಾತ್ವಿಕ ತೇಜಸ್ಸಿನ ವೃದ್ಧರೋರ್ವರು ಸರತಿಯ ಸಾಲಿನಲ್ಲಿ ಕೊನೆಯಲ್ಲಿದ್ದ ಈ ಯುವತಿ ಬಳಿ ಬಂದು ಕೈಗೆ ಒಂದು ಬೊಗಸೆಯಷ್ಟು ಮಂತ್ರಾಕ್ಷತೆಯನ್ನು ಕೊಟ್ಟು, ತಗೋಳಮ್ಮ, ಇದನ್ನು ಜೋಪಾನವಾಗಿ ಇಟ್ಟುಕೋ ಎಂದು ಹೇಳಿ ಅಲ್ಲಿಂದ ನಿರ್ಗಮಿಸಿದರು. ಆ ವೃದ್ಧರು ಅಲ್ಲಿಂದ ಅದೃಶ್ಯರಾಗಿ ಬಹಳ ಸಮಯವಾಗಿತ್ತು. ಆ ವೇಳೆಗೆ ಸರತಿ ಸಾಲಿನಲ್ಲಿ ನಿಂತಿದ್ದ ಇವಳ ಬಳಿಗೆ ಬಂದ ಗೆಳತಿಯೋರ್ವಳು, ನನಗೆ ಮಂತ್ರಾಕ್ಷತೆ ಸಿಗಲಿಲ್ಲ, ಏನು ಮಾಡುವುದೇ ಎಂದು ನಿರಾಸೆ ವ್ಯಕ್ತಪಡಿಸಿದಳು. ಆಗ ಆ ಯುವತಿ, ಅದಕ್ಯಾಕೆ ಯೋಚನೆ ಮಾಡ್ತೀಯಾ, ಈಗಷ್ಟೇ ಒಬ್ಬ ಮುದುಕರು ಬಂದು ನನಗೆ ತುಂಬ ಮಂತ್ರಾಕ್ಷತೆ ಕೊಟ್ಟಿದ್ದಾರೆ, ತಗೋ ಎಂದು ತನ್ನ ಸ್ನೇಹಿತೆಗೆ ಮಂತ್ರಾಕ್ಷತೆ ಕೊಟ್ಟಳು. ಅವಳಿಗೂ ಆನಂದವಾಯಿತು. ಮಂತ್ರಾಕ್ಷತೆಯನ್ನು ಈ ಯುವತಿ ತನ್ನ ಚಿಕ್ಕ ಕರವಸ್ತ್ರದಲ್ಲಿ ಹಾಕಿ ಸುತ್ತಿಕೊಂಡು ತನ್ನ ಪರ್ಸ್ನಲ್ಲಿ ಇಟ್ಟುಕೊಂಡಳು. ಊರಿಗೆ ವಾಪಸ್ಸಾದಳು. ಮುಂದೆ ಎಲ್ಲಿಗೆ ಹೋಗಬೇಕಾದರೂ ಮಂತ್ರಾಕ್ಷತೆ ಇದ್ದ ಅದೇ ಪರ್ಸನ್ನು ತೆಗೆದುಕೊಂಡು ಹೋಗುತ್ತಿದ್ದಳು. ಅದೊಂದು ದಿನ ಈಕೆ ಅದೇ ಪರ್ಸ್ ತೆಗೆದುಕೊಂಡು ಶ್ರೀ ಗುರುಕ್ಷೇತ್ರಕ್ಕೆ ಬಂದು ಗುರುನಿವಾಸದಲ್ಲಿ ಶ್ರೀ ಗುರುಗಳ ಸಮೀಪದಲ್ಲಿ ಕುಳಿತಳು. ಗುರುವರ್ಯರು ಹಠಾತ್ತನೆ ಇವಳ ಕಡೆಗೆ ತಿರುಗಿ, ಮಂತ್ರಾಕ್ಷತೆ ಪರ್ಸ್ನಲ್ಲಿ ಇಟ್ಟುಕೊಂಡು ಊರೂರು ತಿರುಗಿದರೆ ಆಯಿತೇ? ಅದರಲ್ಲಿ ಏನಿದೆ ಅಂತ ಸರಿಯಾಗಿ ನೋಡಬಾರದೆ? ತೆಗೆದು ನೋಡು, ಅದರಲ್ಲಿ ಎರಡು ಬೆಳ್ಳಿಯ ಪುಟ್ಟ ಪಾದುಕೆಗಳು ಇವೆ, ತೆಗೀ ಈಗಲೇ ಎಂದು ಏರಿದ ಧ್ವನಿಯಲ್ಲಿ ಹೇಳಿದರು. ಆ ಯುವತಿಗೆ ಅಚ್ಚರಿ ಗಾಬರಿ ಎರಡೂ ಆಯಿತು. ಪರ್ಸ್ನಿಂದ ಮಂತ್ರಾಕ್ಷತೆ ಇದ್ದ ಕರವಸ್ತ್ರವನ್ನು ಹೊರತೆಗೆದು ನೋಡುತ್ತಾಳೆ. ಅದರಲ್ಲಿ ಎರಡು ಬೆಳ್ಳಿಯ ಪುಟ್ಟ ಪಾದುಕೆಗಳು ಇದ್ದವು. ಕೂಡಲೇ ಈಕೆ ಹರ್ಷದಿಂದ, ಹೌದು ಗುರುಗಳೇ, ಮಂತ್ರಾಕ್ಷತೆಯಲ್ಲಿ ಬೆಳ್ಳಿಯ ಪಾದುಕೆಗಳಿವೆ ಎಂದು ಹೇಳಿದಳು. ಆಗ ಗುರುವರ್ಯರು, ಅದನ್ನು ನಿನಗೆ ಕೊಟ್ಟಿದ್ದು ಯಾರು ಅಂತ ತಿಳ್ಕೊಂಡೆ? ಅವರೇ ಗುರು ರಾಘವೇಂದ್ರರು. ಆ ಪಾದುಕೆಗಳನ್ನು ಇನ್ನು ಮೇಲೆ ನಿಮ್ಮ ಮನೆಯ ದೇವರ ಮನೆಯಲ್ಲಿಟ್ಟು ನಿತ್ಯವೂ ಪೂಜೆ ಮಾಡು, ಒಳ್ಳೆಯದಾಗುತ್ತದೆ ಎಂದರು. ಆಕೆ ಸ್ವಲ್ಪ ಕಾಲ ಶ್ರೀ ಗುರುನಿವಾಸದಲ್ಲಿದ್ದು ಯಥಾಶಕ್ತಿ ಸೇವೆ ಮಾಡಿ ಪ್ರಸಾದ ಸ್ವೀಕರಿಸಿ ಮನೆಗೆ ವಾಪಸಾದಳು. ಮರುದಿನದಿಂದ ಗುರುಪಾದುಕೆಗಳಿಗೆ ನಿತ್ಯವೂ ಪೂಜೆ ಮಾಡತೊಡಗಿದಳು. ನಂತರದಲ್ಲಿ ಉತ್ತಮ ಪರಿಣಾಮಗಳಾದುದು ಅವಳ ಗಮನಕ್ಕೆ ಬಂದಿತು.
ತನ್ನ ಭಕ್ತರು ಎಲ್ಲಾದರೂ ಇರಲಿ, ಶ್ರೀ ಗುರುವು ಗಮನಿಸುತ್ತಿರುತ್ತಾನೆ. ಭಕ್ತರ ಅನುಕೂಲಕ್ಕೆ ಏಳಿಗೆಗೆ ಏನು ಬೇಕೋ ಅದನ್ನೇ ಮಾಡುತ್ತಿರುತ್ತಾನೆ. ಗುರುವು ತತ್ವರೂಪಿಯಾದುದರಿಂದ ಯಾವುದೇ ಇತಿಮಿತಿಗಳು ಅವನಿಗೆ ಅನ್ವಯಿಸುವುದಿಲ್ಲ. ಸಮಸ್ತ ಜಗತ್ತನ್ನೇ ಶ್ರೀ ಗುರುವು ವ್ಯಾಪಿಸಿಕೊಳ್ಳಬಲ್ಲನು. ಅಣುರೇಣು ತೃಣ ಕಾಷ್ಟಗಳಲ್ಲಿಯೂ ಇರಬಲ್ಲನು. ಅವನಿಲ್ಲದ ಎಡೆಯೇ ಇಲ್ಲ. ಆದ್ದರಿಂದ ಸದಾ ಸರ್ವದಾ ಮನಸ್ಸಿನಲ್ಲಿ ಶ್ರೀ ಗುರು ಧ್ಯಾನವನ್ನು ಮಾಡುತ್ತಿರಬೇಕು. ಗುರುಚರಣ ಕಮಲಗಳನ್ನು ಮನಸ್ಸಿನಲ್ಲಿ ಎಂದಿಗೂ ಬಿಡಬಾರದು. ದೃಢ ಭಕ್ತಿಯನ್ನಿರಿಸಿ ಸದ್ಗುರುವನ್ನು ಸದಾಕಾಲವೂ ಸ್ಮರಿಸುತ್ತಿರಬೇಕು. ಈಗ ಇನ್ನೊಂದು ಘಟನೆ ಹೀಗಿದೆ ಕೇಳಿ. ಶ್ರೀ ಗುರುಕ್ಷೇತ್ರಕ್ಕೂ ಆ ಜಿಲ್ಲಾ ಕೇಂದ್ರಕ್ಕೂ ಸುಮಾರು ಎರಡು ಗಂಟೆಗಳ ಅವಧಿಯ ಬಸ್ ಪ್ರಯಾಣದ ಹಾದಿ. ಆ ಜಿಲ್ಲಾ ಕೇಂದ್ರದಲ್ಲಿ ಪರಮ ಸಾತ್ವಿಕರು, ಸದಾಚಾರ ಸಂಪನ್ನರು, ದಾನಿಗಳೂ ಆದ ವೃದ್ಧರೊಬ್ಬರಿದ್ದರು. ಸರ್ಕಾರಿ ಸೇವೆಯಿಂದ ನಿವೃತ್ತಿಯ ಬಳಿಕ ಸಣ್ಣ ಉಳಿತಾಯ ಪ್ರತಿನಿಧಿಯ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ದರು. ಜನ ಸಂಪರ್ಕ ಚೆನ್ನಾಗಿ ಇದ್ದುದರಿಂದ ಕಮಿಷನ್ ಚೆನ್ನಾಗಿ ಸಿಗುತ್ತಿತ್ತು. ಅನೇಕರಿಗೆ ಪ್ರತಿ ತಿಂಗಳು ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ಮಾಡಿಸಿಕೊಡುತ್ತಿದ್ದರು. ಒಮ್ಮೆ ಈ ರೀತಿ ಓರ್ವ ಗ್ರಾಹಕರು ಕೊಟ್ಟ ದೊಡ್ಡ ಮೊತ್ತಕ್ಕೆ ರಾಷ್ಟ್ರೀಯ ಉಳಿತಾಯ ಪತ್ರ ಖರೀದಿಸಿ ಅವರಿಗೆ ತಲುಪಿಸಲು ಮನೆಗೆ ತಂದು ಇಟ್ಟುಕೊಂಡಿದ್ದರು. ಆದರೆ ಮೂರು ನಾಲ್ಕು ದಿನ ಆ ಕಡೆಗೆ ಗಮನ ಕೊಡಲು ಆಗಲೇ ಇಲ್ಲ. ನಂತರ ಒಂದು ದಿನ ಹುಡುಕಿದರು. ಇಡೀ ದಿನ ಮನೆಯಲ್ಲೆಲ್ಲ ಹುಡುಕಿದರೂ ಅದು ಸಿಗಲಿಲ್ಲ. ದೊಡ್ಡ ಮೊತ್ತದ ರಾಷ್ಟ್ರೀಯ ಉಳಿತಾಯ ಪತ್ರ. ನಾಳೆ ಸಂಬಂಧಪಟ್ಟ ಗ್ರಾಹಕ ಬಂದು ಕೇಳಿದರೆ ಏನು ಹೇಳುವುದು ಎಂದು ದಿಗಿಲಾಯಿತು. ಸಂಜೆ ತಮ್ಮ ಓರ್ವ ಮಿತ್ರರಲ್ಲಿ ಈ ವಿಚಾರವನ್ನು ಹೇಳಿಕೊಂಡರು. ಆಗ ಅವರು, ನೋಡಿ, ಕಡೂರು ಸಮೀಪದ ಸಕ್ಕರಾಯಪಟ್ಟಣದಲ್ಲಿ ಗುರುಗಳಿದ್ದಾರಂತೆ, ನೀವೇಕೆ ಅವರ ದರ್ಶನ ಮಾಡಬಾರದು? ಅವರು ಇಂತಹ ವಿಚಾರದಲ್ಲಿ ಏನಾಗಿದೆ ಎಂದು ಕರಾರುವಕ್ಕಾಗಿ ಹೇಳುತ್ತಾರಂತೆ, ನೋಡಿ ಪ್ರಯತ್ನ ಮಾಡಿ ಎಂದರು. ಈ ಹಿರಿಯ ಸಣ್ಣ ಉಳಿತಾಯ ಪ್ರತಿನಿಧಿಗೆ ಒಂದು ಆಶಾಕಿರಣ ಹೊಳೆಯಿತು. ಮರುದಿನ ತಾವಿದ್ದ ಜಿಲ್ಲಾ ಕೇಂದ್ರದಿಂದ ಸಕ್ಕರಾಯಪಟ್ಟಣಕ್ಕೆ ತೆರಳಿದರು. ಶ್ರೀ ಗುರುನಿವಾಸದ ಬಳಿಗೆ ಬಂದರು. ಅಲ್ಲಿದ್ದ ಓರ್ವರು ಗುರುಗಳು ವಿಶ್ರಾಂತಿಯಲ್ಲಿದ್ದಾರೆ ಎಂದರು. ಆಗ ಅವರಿಗೆ ತಾನು ಗುರುಗಳನ್ನು ನೋಡಲು ಬರಿಗೈಲಿ ಬಂದಿದ್ದೇನಲ್ಲ ಎನಿಸಿ ಮತ್ತೆ ಪಟ್ಟಣದ ಮುಖ್ಯ ಬೀದಿಗೆ ಬಂದು ಬಾಳೆಹಣ್ಣು ಖರೀದಿಸಿ ಶ್ರೀ ಗುರುನಿವಾಸಕ್ಕೆ ಬಂದರು. ಬಾಗಿಲು ತೆರೆದಿತ್ತು. ಒಳಗೆ ಐದಾರು ಜನ ಇದ್ದರು. ಇವರು ಒಳಬರುತ್ತಿದ್ದಂತೆ, ಬನ್ನಿ ಸಾರ್, ಕುಳಿತುಕೊಳ್ಳಿ, ನೀವು ಆಗಲೇ ಒಂದು ಸಲ ಬಂದು ಮತ್ತೆ ವಾಪಸ್ಸು ಹೋಗಿ ಬಾಳೆಹಣ್ಣು ತಂದಿರಿ ಅಲ್ವೇ ಎಂದರು.
ಇವರು ಬಾಳೆಹಣ್ಣುಗಳನ್ನು ಗುರುಗಳಿಗೆ ಕೊಡಲು ಮುಂದಾದಾಗ ಅದನ್ನು ಇಲ್ಲಿ ಕುಳಿತಿರುವವರಿಗೆ ಹಂಚಿಬಿಡಿ ಎನ್ನುತ್ತಾ ಕುರ್ಚಿಯಿಂದೆದ್ದು ಹಠಾತ್ತನೆ ಆ ಹಿರಿಯರಿಗೆ ಬಗ್ಗಿ ನಮಸ್ಕಾರ ಮಾಡಿದರು. ಆತ ಗಾಬರಿಯಾಗಿ, ಸ್ವಾಮಿ, ಇದೇಕೆ ಹೀಗೆ ಮಾಡಿದಿರಿ? ನಾನೆಲ್ಲಿ ನೀವೆಲ್ಲಿ? ನಿಮ್ಮ ನಮಸ್ಕಾರಕ್ಕೆ ನಾನು ಅರ್ಹನೇ? ಒಂದು ಸಂಕಟಕ್ಕೆ ಸಿಲುಕಿ ಅದರ ಪರಿಹಾರಕ್ಕೆ ನಾನು ನಿಮ್ಮ ಬಳಿಗೆ ಬಂದಿದ್ದೇನೆ. ಲಕ್ಷ ರೂಪಾಯಿಯ ರಾಷ್ಟ್ರೀಯ ಉಳಿತಾಯ ಪತ್ರ ಮನೆಗೆ ತಂದಿಟ್ಟು ಕಾಣದಾಗಿದೆ. ಅದಕ್ಕೆ ಸಂಬಂಧಪಟ್ಟವರು ಮನೆಗೆ ಬಂದರೆ ಏನು ಹೇಳುವುದೆಂದು ತಿಳಿಯದೆ ದುಃಖಪಡುತ್ತಿದ್ದೇನೆ ಎಂದು ಬಿನ್ನವಿಸಿದರು. ಆಗ ಶ್ರೀ ಗುರುಗಳು, ಅಷ್ಟೇ ತಾನೇ, ಅದು ಸಮಸ್ಯೆ ಅಲ್ಲ, ಕೂತ್ಕೊಳ್ಳಿ ಎಂದು ತಮ್ಮ ದಿವ್ಯ ದೃಷ್ಟಿಯನ್ನು ಬಹುದೂರಕ್ಕೆ ಬೀರಿದರು. ನಾಲ್ಕೈದು ಸೆಕೆಂಡುಗಳ ಕಾಲ ಸುಮ್ಮನಾದರು. ನಂತರ, ನೋಡಿ, ಅಲ್ಲಿ ಆ ಉಳಿತಾಯ ಪತ್ರವು ನೀವು ಮಲಗಿಕೊಳ್ಳುವ ಮಂಚದ ಹಿಂಭಾಗದ ಮೂಲೆಯಲ್ಲಿ ಕಾಣುತ್ತಿದೆಯಲ್ಲ, ಅದು ಅಲ್ಲಿದೆ, ನಿಶ್ಚಿಂತೆಯಿಂದಿರಿ ಎಂದರು. ಈ ಹಿರಿಯರಿಗೆ ಹರ್ಷ ಉಕ್ಕಿ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಸುರಿಯಿತು. ಕೂಡಲೇ ಎದ್ದು ಗುರುಪಾದ ಪದ್ಮಗಳಿಗೆ ತಮ್ಮ ಶಿರವಿಟ್ಟು ಭಾವಪೂರ್ಣತೆಯಿಂದ ನಮಸ್ಕರಿಸಿ ತಮ್ಮ ಸ್ವಸ್ಥಾನದಲ್ಲಿ ಕುಳಿತರು. ಆಗ ಸೇವಾನಿರತರೊಬ್ಬರು ಇವರಿಗೆ ಬಾಳೆಹಣ್ಣಿನ ರಸಾಯನ ತಂದುಕೊಟ್ಟರು. ಇವರು ಅದನ್ನು ಸೇವಿಸಿ ಶ್ರೀ ಗುರುಗಳ ಅಪ್ಪಣೆ ಪಡೆದು ಊರಿಗೆ ವಾಪಸ್ಸು ಹೊರಟರು. ಮನೆಗೆ ಬಂದು ಮರುದಿನ ಬೆಳಿಗ್ಗೆ ಹುಡುಕಿದಾಗ ಮಂಚದ ಹಿಂಭಾಗದ ಮೂಲೆಯಲ್ಲಿ ರಾಷ್ಟ್ರೀಯ ಉಳಿತಾಯ ಪತ್ರ ಇವರಿಗೆ ದೃಗ್ಗೋಚರವಾಯಿತು. ಒಂದು ಕೋಲಿನ ಸಹಾಯದಿಂದ ಅದನ್ನು ತಮ್ಮೆಡೆಗೆ ಎಳೆದುಕೊಂಡರು. ಸಂಬಂಧಪಟ್ಟ ಗ್ರಾಹಕನಿಗೆ ದೂರವಾಣಿ ಕರೆ ಮಾಡಿ ಆತನಿಗೆ ತಲುಪಿಸಿದ ಮೇಲೆ ಇವರಿಗೆ ತಲೆ ಮೇಲಿದ್ದ ಬೆಟ್ಟ ಕರಗಿ ಹೋದಂತಾಯಿತು. ಶ್ರೀ ಗುರುಗಳನ್ನು ಸ್ಮರಿಸಿ ಕೃತಜ್ಞತೆ ಸಲ್ಲಿಸಿದರು. ನೋಡಪ್ಪ, ಎಂತಹ ಅಚ್ಚರಿ ಇದು ಎನ್ನುತ್ತಾ ಸ್ವಾಮೀಜಿ ಮಾತು ಮುಗಿಸಿದರು. ಇಲ್ಲಿಗೆ ಇಪ್ಪತ್ತೊಂಬತ್ತನೆಯ ಅಧ್ಯಾಯವೂ ಮುಗಿಯಿತು. ಜೈ ಗುರುದೇವ ದತ್ತ.